ಪೃಥ್ವಿ ಫೌಂಡೇಶನ್ ಮತ್ತು ವಿಶೇಷ ಚೇತನರ ಸೇವಾ ಸಂಸ್ಥೆ ವತಿಯಿಂದ ಅಂತಾರಾಷ್ಟ್ರೀಯ ವಿಶೇಷ ಚೇತನರ ದಿನಾಚರಣೆಯನ್ನು ಆಚರಿಸಲಾಯಿತು. ಆನೇಕಲ್ ತಾಲೂಕಿನ ಚಂದಾಪುರದ ಟೀಚರ್ಸ್ ಕಾಲೋನಿಯಲ್ಲಿ ಪೃಥ್ವಿ ಫೌಂಡೇಶನ್ ಭಾನುಮತಿ ಅಮ್ಮನವರು ಮತ್ತು ವಿಶೇಷ ಚೇತನರ ಸೇವಾ ಸಂಸ್ಥೆ ವತಿಯಿಂದ ಅಂತಾರಾಷ್ಟ್ರೀಯ
ಪೃಥ್ವಿ ಫೌಂಡೇಶನ್ ವಿಶೇಷ ಚೇತನರ ಸೇವಾ ಸಂಸ್ಥೆ, ವಿಳಾಸ ನಂಬರ್ 312, 1ನೇ ಕ್ರಾಸ್, ಟೀಚರ್ಸ್ ಕಾಲೋನಿ ಎದುರು, ಸ್ವಾಮಿ ವಿವೇಕಾನಂದ ಶಾಲೆ, ಪೂರ್ವಿಕಾ ಶೋರೂಮ್ ಹಿಂದೆ, ಆನೇಕಲ್ ಮುಖ್ಯ ರಸ್ತೆ, ಚಂದಾಪುರ, ಆನೇಕಲ್ ತಾಲೂಕು, ಬೆಂಗಳೂರು 560099. ಅಂತಾರಾಷ್ಟ್ರೀಯ ವಿಶೇಷ ಚೇತನರ ಹಾಗೂ ಲೂಯಿ ಬ್ರೈಲ್ ದಿನಾಚರಣೆ 2026. ಸ್ಥಳ ಪೃಥ್ವಿ ಫೌಂಡೇಶನ್, ಚಂದಾಪುರ. ಉದ್ಘಾಟನೆ ಮತ್ತು ಅಧ್ಯಕ್ಷತೆ ಶ್ರೀ ಸಂತೋಷ್ ಕುಮಾರ್, ಅಧ್ಯಕ್ಷರು, ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ಹಾಗೂ ರೋಟರಿ ಸ್ಪಂದನ ಅಧ್ಯಕ್ಷರು ಹಾಗೂ ಸದಸ್ಯರು, ಬೆಂಗಳೂರು. ಪ್ರಾರ್ಥನೆ, ಸ್ವಾಗತ ಭಾಷಣ, ಅಧ್ಯಕ್ಷರ ಮತ್ತು ಮುಖ್ಯ ಅತಿಥಿಗಳ ಭಾಷಣ ಇರುತ್ತದೆ. ಪೌರಕಾರ್ಮಿಕರು, ವೃದ್ಧ ವಿಶೇಷ ಚೇತನ ದಂಪತಿಗಳಿಗೆ ರೇಷನ್ ಕಿಟ್ ವಿತರಣೆಯನ್ನ ಮಾಡಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಂಧ ಮಕ್ಕಳ ವಿವಿಧ ಚಟುವಟಿಕೆಗಳು ಮತ್ತು ಸಂಗೀತೋತ್ಸವ ಹಾಗೂ ವಿವಿಧ ಮನೋರಂಜನೆ ಕಾರ್ಯಕ್ರಮಗಳು ಇದ್ದವು. ವಾಕ್ಯ: ವಿಶೇಷ ಚೇತನ ವ್ಯಕ್ತಿಗಳನ್ನ ಸಮಾಜದಲ್ಲಿ ಸಮಾನತೆಯಿಂದ ಕಾಣುವುದು ಹಾಗೂ ಗೌರವಿಸುವುದು, ಸಮಾಜದ ಮುಖ್ಯವಾಹಿನಿಗೆ ತರುವುದು. ಈ ಎಲ್ಲ ಕಾರ್ಯಕ್ರಮಗಳ ಕಾರ್ಯಕರ್ತರು ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಸದಸ್ಯರುಗಳು. ಎಲ್ಲರಿಗೂ ಆತ್ಮೀಯ ಸ್ವಾಗತ ಕೋರುವವರು ಪೃಥ್ವಿರಾಜ್ ಎಸ್, ಚಂದಾಪುರ. ಸರ್ವರಿಗೂ ಆದರದ ಸುಸ್ವಾಗತ.
ಯೂನಿವರ್ಸಿಟಿಲಿ ಅದು ಇದೆ ಅಂತ ಹೇಳಿ ರೋಟರಿ ಸ್ಪಂದನ ಕೂಡ ಈಗಾಗಲೇ ಒಂದ್ಸಲ ನಾವು ಯೋಚನೆ ಮಾಡಿದ್ವಿ. ಮಿಸ್ಟರ್ ಶ್ರೀನಿವಾಸ್ ಅವರಿಗೆ ಗೊತ್ತಿರಬಹುದು ಅದು. ಹಾಗಾಗಿ ನಾವು ಒಂದಷ್ಟು ಜನ ಸೇರಿ
ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಎಕ್ಸ್ ಕೌನ್ಸಿಲರ್ ಮೇಡಮ್ ಇವರು ಕೂಡ, ನೀವು ಕೂಡ ಸನ್ಮಾನವನ್ನ ಸ್ವೀಕರಿಸಬೇಕು ಮೇಡಮ್.
ಬಿಡಿಸೋ ಗೌರಿ ಕಾಂತನಿದ್ದಾನೆ, ಗೌರಿ ಕಾಂತನಿದ್ದಾನೆ. ಚಿಂತಕೆ ಮಾಡುತ್ತಿದ್ದೆ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯು ಬಿಡಿಸೋ ಗೌರಿ ಕಾಂತ.
ಎಲ್ಲ ಕೇಳುತ್ತಾ, ಎಲ್ಲ ಹೇಳುತ್ತಾ, ಎಲ್ಲ ಕೇಳುತ್ತಾ, ಎಲ್ಲ ಕೇಳುತ್ತಾ, ಎಲ್ಲ
ಇರಲು ಸಿದ್ಧರಮನ ನಾಟಕ ಬರೆಯಲು ಗುರುವು ಸಲದ ಚಿಂತೆಯಲಿರಲು ಸಿದ್ಧರಮನ ನಾಟಕ ಬರೆಯಲು ನರಗುಂದದಿ ನಾಟಕವಾಡಿಸಿ ಸಾಲ ಹರಿದು ನಿಚಿಂತನಾದೆ ನರಗುಂದದಿ ನಾಟಕವಾಡಿ.
ಸಲ್ಲಿಸ್ತಾ ಇದ್ದೀನಿ. ಅವರ ಸಾಧನೆ ಎಲ್ಲ ತುಂಬಾ ಅದ್ಭುತವಾದ ಸಾಧನೆಗಳನ್ನು ಮಾಡಿದ್ದಾರೆ. ನನ್ನ ಮೊದಲ ಪತ್ರಿಕೆ ಮಹಿಳಾ ದಿನ ಪತ್ರಿಕೆಯಲ್ಲಿ ಅವರ ಬಗ್ಗೆ ಒಂದು ಆರ್ಟಿಕಲ್ ಕೂಡ ನಾನು ಮಾಡಿದ್ದೆ. ಇವತ್ತು ನಮ್ಮ ಕರುನಾಡು ಉದಯ TV channel ಹಾಗೂ ನ್ಯೂಸ್ ಪೇಪರ್ ತಂಡ ಇಲ್ಲಿದೆ. ಎಲ್ಲ ಒಂದು ಲೈವ್ ಅನ್ನು ಕೂಡ ಕೊಡ್ತಾ ಇದೀವಿ. ಲಾಸ್ಟ್ ಟೈಮ್ ಬಂದಾಗ ಕೂಡ ಅವರು ಈ ಫೌಂಡೇಶನ್ಗೆ ಜಾಗದ ಕೊರತೆ ಇದೆ ಅಂತ ಹೇಳಿದಾಗ ನಾನು ಒಂದು ಸಚಿವರನ್ನ ಭೇಟಿ ಮಾಡಿದ್ವಿ, ಕೋಟ ಶ್ರೀನಿವಾಸ ಪೂಜಾರಿ ಸರ್ನ. ಇವರ ಸಂಸ್ಥೆ ಬಗ್ಗೆ ಹೇಳಿದ್ವಿ. ಬಟ್ ಅವರು ಮನವಿ ತಗೊಂಡಿದ್ರು. ಆದ್ರೆ ಅಷ್ಟರೊಳಗಡೆ ಅವ್ರ ಸರ್ಕಾರ ಹೋಯ್ತು. ಮತ್ತೆ ಇವಾಗ ಇನ್ನೊಂದ್ಸರಿ ಮೇಡಮ್ ಏನಾದ್ರು ಬಂದ್ರೆ ಮತ್ತೆ ಸರ್ಕಾರದ ಗಮನಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳವ್ರಿಗೂ ಕೂಡ ಭೇಟಿ ಮಾಡೋದು ವಿಚಾರವನ್ನು ಇಟ್ಕೊಂಡಿದ್ದೀವಿ. ಅವ್ರ ಜೊತೆ ನಾವು ಕೂಡ ಸದಾ ನಿಲ್ತೀವಿ. ಈ ಒಂದು ದೇವರ ಮಕ್ಕಳ ಸೇವೆಯಲ್ಲಿ ಅವ್ರು ತೊಡಗಿದ್ದಾರೆ. ಅಂತ ಸೇವೆಯಲ್ಲಿ ನಾವು ಕೂಡ ತೊಡಗಿಸ್ಕೊಂಡ್ರೆ ಅವರ ಪುಣ್ಯದಲ್ಲಿ ನಮಗೂ ಸ್ವಲ್ಪ ಸಿಗ್ತದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ಚಿಕ್ಕದಾಗಿ ಚೊಕ್ಕದಾಗಿ ಒಂದು ನೋಡಿ ದೇವನ ಬಳಿಗೆ ನಾ ಎಲ್ಲ ಕೇಳುತ್ತಾ, ಎಲ್ಲ ನೋಡುತ್ತಾ, ಎಲ್ಲ ಕೇಳುತ್ತಾ, ಎಲ್ಲ ನೋಡುತ್ತಾ, ಎನ್ನ ಜೀವವ ಇಲ್ಲಿ.
ಈ ಭೂಮಿ ಮೋಡಲ್ಲಿ ಒಂದಾಗಿದೆ.
ನಮ್ಮಂತೆ ಇರಿ ಎಂದು ಒಂದಾಗಿ ಇರಿ ಎಂದು.
ಕೊಳಲನ್ನು ಹಿಡಿದು ನಿಂತಿರುವೆ ಶ್ಯಾಮ, ನಿನಗಿರುವ ಇನ್ನೊಂದು ಹೆಸರು ಪ್ರೇಮ.
ನಿನ್ನ ಪ್ರೇಮವು ನಮಗೆ ಇರಲಿ, ನಿನ್ನ ಕೊಳಲಿನ ನಾದ ಬೇಕೆಂದು ಮನೆಗಳಿಗೆ ಕನಸು ಕಾವಿಗೆ ಮಾಡಿದ ಗುಂಪನ್ನು
Thank you. Santosh ಅವರಿಗೆ ಧನ್ಯವಾದಗಳು. ಈಗ ಕಾರ್ಯ
ಈ ಪೃಥ್ವಿ ಫೌಂಡೇಶನ್ ವಿಶೇಷ ವಿಕಲಚೇತನರ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷನೂ ಹಮ್ಮಿಕೊಳ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಲಾಸ್ಟ್ ವೀಕ್ ಇಟ್ಕೋಬೇಕಿತ್ತು, ಇನ್ನು ಕಾರಣಾಂತರದಿಂದ ಇವತ್ತು ಇಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಏಕೆಂದ್ರೆ ನಾವು ಅದ್ದೂರಿ ಕಾರ್ಯಕ್ರಮಕ್ಕಿಂತ ಆ ವಿಶೇಷ ಚೇತನರಿಗೆ ನಾವು ಏನ್ ಮಾಡಬಹುದು, ಚಿಕ್ಕದಾದ್ರೂ ಚೊಕ್ಕವಾಗಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡಿ ನಾವು ಯಾವಾಗ್ಲೂ ಇದ್ದು ಅವ್ರ ಜೊತೆ ಕೆಲಸ ಮಾಡ್ತಾ ಬರ್ತಾ ಇದ್ದೇವೆ. ತುಂಬಾ ಇಲ್ಲಿ ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ತರಬೇತಿ ಇರ್ಬೋದು, ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳ ಚಟುವಟಿಕೆಗಳನ್ನ ಇಲ್ಲಿ ಅವರಿಗೆ ಫೌಂಡೇಶನ್ ಇಲ್ಲಿ ಕೊಟ್ಟು ಎಲ್ಲ ಹೆಣ್ಣು ಮಕ್ಕಳಿಗೂ ಸಹ ಸಹಕಾರವನ್ನ ಅವರು ಕೊಟ್ಟಿದ್ದಾರೆ. ಮತ್ತೆ ವಿಶೇಷ ಚೇತನರಿಗೆ ನಾವು ಮನೆಯಲ್ಲಿ ಒಂದು ಮಗು ಇದ್ರೇನೆ ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಇಲ್ಲಿ ಸುಮಾರು ಮಕ್ಕಳು ಇಲ್ಲಿದ್ದಾರೆ, ಅವರ ಜೊತೆ ಒಟ್ಟುಗೂಡಿ ಎಲ್ಲರೂ ಸೇರ್ಕೊಂಡು ಇಲ್ಲಿ ಅವರನ್ನ ನೋಡ್ಕೊಳ್ತಾ ಇದಾರಲ್ಲ, ತುಂಬಾ ಅವ್ರಿಗೆ ಮತ್ತೊಮ್ಮೆ ಎಲ್ಲರೂ ಚಪ್ಪಾಳೆಯ ಮೂಲಕ ಅವ್ರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತೀನಿ. ಅವ್ರಿಗೆ ಸ್ಥಳದ ಅವಕಾಶ ತುಂಬಾನೇ ಇದೆ. ಪಾಪ ಎಲ್ಲೆಲ್ಲೂ ಸಹ ಅವರು MLA ಇರ್ಬೋದು, ಎಲ್ಲಾ ಕಡೆನೂ ಲೆಟರ್ ಕೊಟ್ಟು ಪುರಸಭೆಗೂ ಕೊಟ್ಟು ಎಲ್ಲ ಮಾಡ್ತಿದ್ದಾರೆ. ಆದ್ರೆ ನಮ್ಮ ಚಂದಾಪುರದಲ್ಲಿ ಎಲ್ಲೂ ಸ್ಥಳ ಒಂದು ಅವಕಾಶ ಇಲ್ದನೆ ಕಾರಣ ಪಾಪ ಅವ್ರು ಇಲ್ಲಿ ಬಾಡಿಗೆ ಕಟ್ಕೊಂಡು ಮಾಡ್ತಾ ಇದ್ದಾರೆ. ಅವರ ಶ್ರಮಕ್ಕೆ ನಿಜವಾಗ್ಲೂ ನಾವು ಧನ್ಯವಾದಗಳನ್ನ ಹೇಳ್ಬೇಕು. ಎಲ್ಲಾ ಕಡೆನೂ ಅವ್ರು ಕೇಳ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಎಲ್ರು ಮತ್ತೊಮ್ಮೆ ರೋಟರಿ ಕ್ಲಬ್ ಅವ್ರು ಇರ್ಬೋದು, ಲಯನ್ಸ್ ಕ್ಲಬ್ ಅವರೆಲ್ಲ ತುಂಬಾ ಜನ ಬಂದಿದ್ದಾರೆ. ನಾವೆಲ್ಲರೂ ಕೈ ಜೋಡಿಸಿ ಎಲ್ಲಾದ್ರೂ ಅವ್ರಿಗೆ ಒಂದು ನಾವು ಸಹಕಾರವನ್ನ ಎಲ್ಲರೂ ಮಾಡ್ತಾ ಬರ್ತಾ ಇದ್ದಾರೆ. ಜಾಗದ ಒಂದು ಕೊರತೆ ಅವ್ರಿಗೆ ಎಲ್ಲರೂ ಸೇರಿ ಮಾಡ್ಕೊಳ್ಳೋಣ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಎರಡು ಮಾತುಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. Good afternoon to all. First ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Respected dignitaries, students, guest, chief guest Lion Santosh Kumar, President, Lions Club of Chandapura, respected dignitaries Manjula Neelakantaiah madam, Manjula madam, Jayalakshmi madam and Harish Reddy and Gopal Reddy.
And respected Srimati Bhanumati Madam, founder of Managing Trustee Prithvi Foundation, respected members of Prithvi Foundation, my dear Rotary friends, Rotarian Murugesh, Rotarian Arun, Rotarian Mariappan and Rotarian Srinivas K, dear children and beneficiaries. I am very happy to be here today at Prithvi Foundation, Chandapura on the occasion of World Braille Day 2026. The day reminds us for the importance of inclusion, accessibility and dignity for persons with visual impairment. On behalf of Rotary Bangalore Spandana, I sincerely
ಈಗ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಉನ್ನತ ಸ್ಥಾನಕ್ಕೆ ಬರಲಿಕ್ಕೆ, ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವರು 9 ವರ್ಷಗಳಿಂದ ತಮ್ಮದೇ ಆದಂತಹ ಕೈಕಾರ್ಯಗಳನ್ನ ಮತ್ತು ಮಾಡ್ತಾರೆ. ಬಹುಮುಖ್ಯವಾಗಿ ನಾವು ಯಾವುದೇ
ಅಂತ ಹೋರಾಟ ಮಾಡ್ತಾ ಇರುವಂತ ಈ ಘನ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ.